ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ.
ವಿಡಿಯೋ ಪ್ರೂಫ್ ಇದೆ ನಮ್ಮ ಹತ್ರ. ಅಂದ್ರೆ FAKE ID ಕಾರ್ಡ್ನ ಕ್ರಿಯೇಟ್ ಮಾಡಿಬಿಟ್ಟು ಈ ಒಂದು ಪ್ರಕರಣದಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ, ಇದು ಇಲ್ಲಿಗೆ ಬಿಡಲ್ಲ. ಈ ಪ್ರಕರಣದಲ್ಲಿ ಕ್ರಿಮಿನಲ್ ಕೇಸ್ ಆಗೋದು, ಕ್ರಿಮಿನಲ್ ಅಫೆನ್ಸ್ ಇದು. ಯಾರ್ದೋ ID card, ಯಾರ್ದೋ ಹೆಸರು ಹಾಕಿ, ಯಾರ್ದೋ ಒಂದು ಫೋಟೋ ಹಾಕಿ ಜಿಲ್ಲಾ ಯುವ ಕಾಂಗ್ರೆಸ್ನ ಚುನಾವಣೆಯನ್ನು ನಡೀಬೇಕು. ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಇವರಿಗೆ ಸರಿದಾರಿಯಲ್ಲಿ ತರಬೇಕು, ಇವ್ರನ್ನ ಅನರ್ಹನ ಮಾಡಬೇಕು, ಜಿಲ್ಲಾ ಯುವ ಕಾಂಗ್ರೆಸ್ನ ಚುನಾವಣೆ ಫಲಿತಾಂಶ ಪ್ರಕಟ ಮಾಡಬೇಕು. ಅಂಜುಮನಿ ಇಸ್ಲಾಮಿಯಾ ಎಲೆಕ್ಷನ್, ಅದಕ್ಕೆ 57 ಜನ ಸ್ಪರ್ಧಿಗಳು, ಯಾರೆಲ್ಲ ಸೂಕ್ತ ಅಭ್ಯರ್ಥಿಗಳು ಹಾಗೂ ಯಾರ ಮೇಲೆ ಕ್ರಿಮಿನಲ್ ಕೇಸ್ಗಳಿದೆ.
To the point.
ನಮಸ್ತೆ ವೀಕ್ಷಕರೇ, ಸಿ ನ್ಯೂಸಿಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ಭಾರಿ ದಿವಸಗಳ ನಂತರ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ವಿಚಾರ ಏನಾದರೂ ಒಂದು ಇದ್ದೇ ಇರುತ್ತೆ. ಈ ವಿಡಿಯೋ ಪೂರ್ಣ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಈಗ ಇತ್ತೀಚೆಗೆ ಏನು ಜಿಲ್ಲಾ ಯುವ ಕಾಂಗ್ರೆಸ್ ಚುನಾವಣೆ ನಡೀತು 2024ರಲ್ಲಿ. ಅದರ ಫಲಿತಾಂಶ ಎಲ್ಲ ಜಿಲ್ಲೆಗಳಲ್ಲೂ, ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಂದ ಫಲಿತಾಂಶ ಕೂಡ ಪ್ರಕಟವಾಗಿದೆ. ಆದರೆ ಚಿಕ್ಕಮಗಳೂರಿನ ಚುನಾವಣೆಯ ಫಲಿತಾಂಶ ಯಾಕೆ ಪ್ರಕಟವಾಗಲಿಲ್ಲ ಅಂದರೆ ಅದಕ್ಕೆ ಪ್ರಮುಖ ಕಾರಣ ಇದೆ. ಈಗ ನೋಡ್ಬೋದು ನೀವು, ಮುನಿರತ್ನ ಅವರು ಏನು ID card, fake ID card ಮಾಡಿ ಒಂದು ಆರೋಪ ಎದುರಿಸಿದ್ರು. ಅದೇ ರೀತಿ ಹಲವು ಕಡೆ ಹಲವು ಬೂತ್ಗಳಲ್ಲಿ ಈ ರೀತಿ ಒಂದು FAKE ID card ಮಾಡೋದು, ಮತ್ತೆ ಚುನಾವಣೆ ಗೆಲ್ಲಕ್ಕೆ ದುಡ್ಡಿನ ಆಮಿಷ ತೋರಿಸೋದು, ಸರಾಯಿ ಕೊಡೋದು, ಇಂಥವೆಲ್ಲ ನಡೆಯುತ್ತೆ. ಆದರೆ ಈ ಜಿಲ್ಲಾ ಯುವ ಕಾಂಗ್ರೆಸ್ ಚುನಾವಣೆಯಲ್ಲೂ ಕೂಡ ಅದೇ ರೀತಿ ನಡೆದಿರೋದು. ಏನೆಲ್ಲ ನಡೆದಿದೆ ಅಂದರೆ, ಈಗ ನಾನು ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ. ಆ ವಿಡಿಯೋಲ್ಲಿ ಒಬ್ಬ ಯುವಕ ಹೇಳ್ತಾನೆ, ಏನಂದ್ರೆ ಇಲ್ಲಿ ಬಂದಿದ್ರು, ಇಲ್ಲಿ ಪ್ರಿಂಟಿಂಗ್ ಮಿಷಿನ್ ಇಟ್ಟಿದ್ರು, FAKE ID card ಮಾಡ್ತಾ ಇದ್ರು ಅಂತ. ಮತ್ತೆ ಒಂದು 4 ಜನ ಯುವಕರು ಹೇಳ್ತಾರೆ, ನಾವು ವೋಟ್ ಹಾಕಕ್ಕೆ ಅಂತಾನೆ ನಾವು ಎಲ್ಲ ಕಾತರದಿಂದ ಕಾಯ್ತಾ ಇದ್ವಿ, ಆನ್ಲೈನ್ ಆಗಿದ ತಕ್ಷಣ ನಾವು ಹೋಗಿ ವೋಟ್ ಹಾಕಕ್ಕೆ ಹೋಗಿ ನೋಡಿದ್ರೆ ನಮ್ಮ ವೋಟ್ ಪೋಲ್ ಆಗಿ ಹೋಗಿದೆ, ಆದ್ರೆ ನಾವು ವೋಟೇ ಹಾಕಿಲ್ಲ ಅಂತ ಹೇಳಿ ತನ್ನ ಅಳಲನ್ನ ಹೇಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ಏನು ಇದ್ದಾರೆ, ಅಭ್ಯರ್ಥಿಗಳು ಪಟ್ಟಿಯಲ್ಲಿ ಸುಮಾರು ಜನ ಸಾಲಿದೆ ಅಭ್ಯರ್ಥಿಗಳಾಗಿ ಏನು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು, ಅವರೆಲ್ಲ ಮನವಿ ಕೊಡ್ತಾರೆ, ಈ ಥರ ಎಲ್ಲ ಫೇಕ್ ಮಾಡಿರೋದನ್ನ ನಿಮಗೆ ನಾವು ತೋರಿಸಿದೀವಿ, ವಿಡಿಯೋ ಪ್ರೂಫ್ ಇದೆ ನಮ್ಮ ಹತ್ರ, ನಾವು ಹೋಗಿರ್ತಕ್ಕಂತಹ ಸ್ಥಳದಲ್ಲಿ ಸಿಕ್ಕಿರ್ತಕ್ಕಂತಹ ID ಕಾರ್ಡ್ಗಳಿದ್ದಾವೆ. ಈಗ ಏನು ತೇಜಸ್ HD ಅಂತ ಹೇಳ್ಬಿಟ್ಟು ಅವ್ರದ್ದು FAKE ID ಕಾರ್ಡ್ನ ಮಾಡಿಬಿಟ್ಟು ವೋಟ್ ಪೋಲ್ ಮಾಡಿದ್ದಾರೆ. ಇದ್ರ ಬಗ್ಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೂ ಗೊತ್ತು, ಹಾಗೂ ಸಂಬಂಧಪಟ್ಟ ಇಲಾಖೆ ಏನು ಸಂಬಂಧಪಟ್ಟ ಇವ್ರು ಏನು ಒಂದು ಸಮಿತಿ ಮಾಡಿರ್ತಾರೆ ಚುನಾವಣೆಗೋಸ್ಕರ, ಒಂದು ಟೀಮ್ ಮಾಡಿರ್ತಾರೆ, ಆ ಟೀಮಿಗೂ ಕೂಡ ಇವರು ಆಯೋಗಕ್ಕೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಆದರೂ ಇದ್ರ ಬಗ್ಗೆ ಇದುವರೆಗೂ ಏನು ಇತ್ಯರ್ಥ ಆಗಿಲ್ಲ. FAKE ID ಕಾರ್ಡ್ನ ಮಾಡಿ ವೋಟ್ ಪೋಲ್ ಮಾಡಿದ್ದಾರೆ ಅಂತ ಹೇಳಿ ಇವ್ರ ಮೇಲೆ ಗಂಭೀರ ಆರೋಪ ಆಗಿದೆ. ಹಾಗೂ ಆರೋಪಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳು ಕೂಡ ಲಭ್ಯವಾಗಿದೆ.
ಈಗ ಪ್ರೂಫ್ ಇದೆ ಅಂದಮೇಲೆ ಇದ್ರ ಬಗ್ಗೆ ಏನಾದರೂ ನಿರ್ದಾಕ್ಷಿಣ್ಯ ಕ್ರಮ ಯಾರೋ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಲಿ ಅಥವಾ ಸಂಬಂಧಪಟ್ಟ ಯಾರ ಪಕ್ಷದ ವರಿಷ್ಠರಾಗಲಿ ಇದ್ರ ಬಗ್ಗೆ ಚಿಂತೆ ಮಾಡಿ ಇದ್ರ ಬಗ್ಗೆ ಇತ್ಯರ್ಥ ಮಾಡಬೇಕು. ಅದನ್ನು ಬಿಟ್ಟು ಇವರು ಚುನಾವಣೆಯ ಫಲಿತಾಂಶನೂ ಪ್ರಕಟ ಮಾಡಲ್ದೆ, ಹಾಗೂ ಇಲ್ಲಿ ಇರ್ತಕ್ಕಂತಹ ಮುಂಚೆನೆ ಇಲ್ಲಿ ಏನಾಗಿದೆ ಅಂದ್ರೆ, ಎಲ್ಲಿ ಕಾಂಗ್ರೆಸ್ ಬರೋಕ್ಕಿಂತ ಮುಂಚೆ ನಮಗೆ ಕಾರ್ಯಕರ್ತರಿಗೆ ಭಾರಿ ಗೌರವ ಇತ್ತು. ಇಲ್ಲಿ ನಾವು ಎಲ್ಲ ಪ್ರತಿಭಟನೆಗಳಲ್ಲೂ ಕೂಡ ಪಾಲ್ಗೊಳ್ತಾ ಇದ್ವಿ. ನಮ್ಮ ಪ್ರತಿಭಟನೆಗೆ ನಮಗೆ ಅವಾಗ ಕರೆ ಮಾಡಿ ನಮ್ಮನ್ನ ಪ್ರತಿಭಟನೆಗೆ ಕರಿತಾ ಇದ್ರು ಕಾರ್ಯಕರ್ತರು ಅಂತ ಹೇಳಿ. ಆದ್ರೆ ಇವತ್ತಿನ ದಿನಗಳಲ್ಲಿ ಕಾರ್ಯಕರ್ತರು ಬಂದ್ರೂ ಕೂಡ ನಮ್ಮನ್ನು ಮಾತಾಡ್ಸೋಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಯಾರು ಪ್ರಮುಖ ಮುಖಂಡರುಗಳು ಇವತ್ತು ನಮಗೆ ಮಾತಾಡೋಕ್ಕೂ ಕೂಡ ಹಿಂದೇಟು ಹಾಕ್ತಿದ್ದಾರೆ ಅಂತ ಹೇಳಿ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಹತ್ರ ಅಳಲನ್ನ ತೋಡ್ಕೊಂಡಿದ್ದಾರೆ. ಆದರೆ ಈಗ ನಾನು ಈಗ ಗೌಡ್ನಹಳ್ಳಿಯಲ್ಲಿ ಯಾವುದೋ ಒಂದು ರೂಮಲ್ಲಿ ಇವರು ಒಂದು ಫೇಕ್ ವೋಟರ್ ಐಡಿನ ಕ್ರಿಯೇಟ್ ಮಾಡೋಕ್ಕೆ ಒಂದು ಸ್ಕ್ಯಾನರ್ ಮಿಷಿನ್ ಇಟ್ಕೊಂಡಿರ್ತಾರೆ. ಮತ್ತು ಆ ಹುಡುಗ ಹೇಳಿರ್ತಾನೆ, ಆ ಹುಡುಗನ ಬೈಟ್ ನೋಡ್ಕೊಂಡು ಬರೋಣ ನೋಡಿ.
ನನ್ನ ಹೆಸರು ಕಾರ್ತಿಕ್ ಅಂತ. ನಾನು ಹಿಂಗೆ ನಮ್ಮ ಮನೆ ರೂಮ್ ಇತ್ತು, ಅದನ್ನು ಒಂದು ವಾರಕ್ಕೆ ಅಂತ ಬಾಡಿಗೆ ಕೇಳಿದ್ರು, ಸರಿ ಅಂತ ಕೊಟ್ಟೆ. ಅಲ್ಲಿ ಪ್ರಿಂಟರ್ ತಂದುಬಿಟ್ಟು ಪ್ರಿಂಟ್ ಮಾಡ್ತಿದ್ರು ವೋಟರ್ ID ಎಲ್ಲ ಪ್ರಿಂಟ್ ಮಾಡಿ. ಮತ್ತೆ ಒಂದು 3-4 ದಿನ ಆದಮೇಲೆ ನನಗೆ ಗೊತ್ತಾಯ್ತು ಅದು ವಿಚಾರ. ಅದಕ್ಕೆ ನಾನು ಅಪೋಸ್ ಮಾಡಿದೆ. ಅದಕ್ಕೆ ಅವರು ಅಲ್ಲಿಂದ ಬಿಟ್ಟು ಹೋದರು.
ಸ್ಮಾರ್ಟ್ ಕಾರ್ಡ್ ಯಾವ ಥರ ಪ್ರಿಂಟ್ ಹಾಕಿದ್ರು ಅವರು?
ಮಾಮೂಲಿ ವೋಟರ್ ID ಬರುತ್ತಲ್ಲ ಆ ಥರ.
ಹಾಂ, ಆ ಥರನೇ ಪ್ರಿಂಟ್ ಹಾಕಿ, ಸೇಮ್ ಪ್ರಿಂಟ್ ಹಾಕಿದ್ರು.
ಹ್ಞೂ, ಸೇಮ್ ಸೇಮ್ ಪ್ರಿಂಟ್ ಮಾಡಿ.
ಹಾಂ ಹಾಂ ಹಾಂ
ನಾನು ನೋಡಿದ್ದೆ ಒಂದಿನ, ಅದು ನೋಡಿದ್ಮೇಲೆ ನಾನು ಅಪೋಸ್ ಮಾಡಿದೆ ಅದನ್ನ. ಅವರು ವಾಪಸ್ ತಗೊಂಡೋದ್ರು ಅಲ್ಲಿ.
ಹಾಂ.
ಏನಂತ ಹೇಳಲಿಲ್ಲ, ಹಿಂಗೆ ಮಾಡಬೇಡಿ ಅಂತ ಹೇಳಿದೆ.
ಅಪೋಸ್ ಮಾಡಿದ್ದಕ್ಕೆ? ಹ್ಞೂ
ಅದಕ್ಕೆ ಇದು ಮಾಡಿದ್ರು. ಆಮೇಲೆ ನಮ್ಮ ಅಣ್ಣ ಇದ್ದಾನೆ ಧ್ರುವ ಅಂತ, ಅವನಿಗೆ ಹೊಡೆದ್ರಂತೆ ಒಂದಿನ.
ಹ್ಞೂ.
ನಮ್ಮ ಮನೆ ಹತ್ರ ಹೋಗಿರ್ಲಿಲ್ಲ, ನಾನು ಇಲ್ಲೇ ಚಿಕ್ಕಮಂಗ್ಳೂರಲ್ಲೇ ಇದ್ದೆ.
ಯಾರು ಇಟ್ಕೊಂಡಿದ್ರು ನಿಮಗೆ?
ಅದು ಏನೇ ಮಾಡಲಿ, ಪ್ರಕರಣದಲ್ಲಿ ಯಾರೇ ಹೆಂಗೆ ಮಾಡಲಿ, ಒಂದು ID card fake ಮಾಡೋದ್ನು, ಎರಡು ID card fake ಮಾಡೋದ್ನು ಅದಲ್ಲ ಪ್ರಶ್ನೆ. ಫೇಕ್ ಮಾಡಿರೋದಂತ ಹೋದಾ ಆಗಿದೆಯಾ ಅಂಥವರಿಗೆ ಈ ಒಂದು ತಳಮಟ್ಟದಲ್ಲಿ ಇರ್ತಕ್ಕಂತಹ ಒಂದು ಪಕ್ಷದಲ್ಲಿ ಚುನಾವಣೆಗೆನೆ ಇವರು ಈ ರೀತಿ ಫೇಕ್ ID ಕಾರ್ಡ್ನ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ, ಮುಂದಿನ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ಇವರು ಇದೇ ರೀತಿ ಏನು ಮಾಡ್ಬೋದು. ಇವರಿಗೆ ಈ ಎಂತ ನಾವು ನಿಷ್ಠಾವಂತರು ಅಂತ ಹೇಳ್ಕೊಳ್ಳೋಕಂತಹ ಕಾಂಗ್ರೆಸ್ ಪಕ್ಷದವರು ಈ ಒಂದು ಪ್ರಕರಣದಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾರು ಇನ್ವಾಲ್ವ್ ಆಗಿಲ್ಲ, ಏನು ಮುಂದಿನ ನೆಕ್ಸ್ಟ್ ಕ್ರಮ, ಇವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಬೇಕಾ ಬೇಡವಾ, ಅದ್ರ ಬಗ್ಗೆನೂ ಕೂಡ. ಯಾಕಂದ್ರೆ ನೀವು ಎಲ್ಲಾ ಕಡೆನೂ ಹೇಳ್ತೀರಾ ಏನು EVM ಇಂದು ಹಗರಣ ಅದು ಇದು ಅಂತ. ಈಗ ನಿಮ್ಮ ಪಕ್ಷದಲ್ಲೇ ನಿಮ್ಮ ಕಾರ್ಯಕರ್ತರ ನಡುವೆನೇ ನಡ್ತಕ್ಕಂತಹ ಚುನಾವಣೆಗಳಲ್ಲಿ ಈ ರೀತಿ ಒಂದು ಹಗರಣ ಆಗಿದೆ ಅಂದ್ರೆ ಅದಕ್ಕೆ ಉತ್ತರ ಕೊಡೋರು ಯಾರು? ಇದು ಇಲ್ಲಿಗೆ ಬಿಡಲ್ಲ. ಈ ಪ್ರಕರಣದಲ್ಲಿ ಸಂಬಂಧಪಟ್ಟಂತವರು ಯಾರೇ ಇದ್ರು ಅವರೇನಾದ್ರೂ ಅಭ್ಯರ್ಥಿಯಾಗಿ ಏನೋ ಜಯಗಳಿಸಿದ್ರೆ ನೆಕ್ಸ್ಟ್ ನಿಮ್ ಕ್ರಮ ಏನಿರುತ್ತೆ? ಈಗಲೇ ಕಾರ್ಯಕರ್ತರು ರೋಸತ್ ಹೋಗ್ಬಿಟ್ಟಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಏನಾದ್ರು ಹೋಗಿ ಇವ್ರ ಪ್ರಕರಣ ನಾವು ದಾಖಲು ಮಾಡಿದ್ರೆ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗೋದು, ಕ್ರಿಮಿನಲ್ ಅಫೆನ್ಸ್ ಇದು. ಇವ್ರು ಮಾಡಿರೋದು ID card ಇದೆಲ್ಲ, ಯಾರ್ದೋ ID card, ಯಾರ್ದೋ ಹೆಸರು ಹಾಕಿ, ಯಾರ್ದೋ ಒಂದು ಫೋಟೋ ಹಾಕಿ ID card ಮೇಲೆ ಇವರು ಈ ಒಂದು ಪ್ರಕರಣ ಮಾಡ್ತಾರಂದ್ರೆ, ಈ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ನ ಇವ್ರು ತೋರಿಸ್ತಾರಂದ್ರೆ ಅಂಥವ್ರ ಮೇಲೆ ಯಾಕೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ತಾ ಇಲ್ಲ ಪಕ್ಷದವ್ರು? ಯಾಕೆ ಈಗಲೇ ಜಿಲ್ಲಾಧ್ಯಕ್ಷರು ಚುನಾವಣೆ ಮಾಡಬೇಕು, ಜಿಲ್ಲಾಧ್ಯಕ್ಷರು ನೇಮಕ ಮಾಡಬೇಕು, ಬದಲು ಮಾಡಬೇಕು ಅಂತ ಹೇಳ್ಬಿಟ್ಟು ಧ್ವನಿ ಎದ್ದಿದೆ. ಆದ್ರೆ ಎಲ್ಲ ಒಂದ್ ಕಡೆ ಮೂಲೆಯಲ್ಲಿ ಧ್ವನಿ ಎದ್ದಿದೆ. ಈಗ ಸದ್ಯದಲ್ಲೇ ಇದು ಎಕ್ಸ್ಕ್ಲೂಸಿವ್ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನಾನು ನಿಮಗೆ ಇದ್ರ ಬಗ್ಗೆ, ಅಧ್ಯಕ್ಷ ಚುನಾವಣೆ ಬಗ್ಗೆ ಮಾತಾಡ್ತೀನಿ. ಮತ್ತೆ ಅಂಜುಮನೆ ಇಸ್ಲಾಮಿಯಾದು ಏನು 22ನೇ ತಾರೀಕು ಚುನಾವಣೆ ಇದೆ, ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಆದ್ರೆ ಈಗ 2024ನೇ ಸಾಲಿನಲ್ಲಿ ನಡೆದಂತಹ ಚುನಾವಣೆಗೆ ಸಂಬಂಧಪಟ್ಟಂಗೆ ಜಿಲ್ಲಾ ಯುವ ಕಾಂಗ್ರೆಸ್ಸಿನ ಚುನಾವಣೆ ನಡೆದಿತ್ತು. ಅದರಲ್ಲಿ ಇವರೆಲ್ಲ ಇದನ್ನ ಮಾಡಿದ್ರಲ್ಲ, ಯಾರು ಇವರು 4 ಜನ ಆಸಾಮಿಗಳು ಮಾಡಿದ್ರಲ್ಲ, ಇವ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದೀರಾ ಸ್ವಾಮಿ? ಇದ್ರ ಬಗ್ಗೆ ಉತ್ತರ ಕೊಡಬೇಕು. ಮತ್ತೆ ಇಂತಹ ಯುವಕರು ಈಗ ಈ ಕೆಟ್ಟ ದಾರಿಯಲ್ಲಿ ಹಿಡಿದ್ಯಾರ ಇವರು? ಒಳ್ಳೆ ಹುಡುಗರೆ, ಆದ್ರೆ ಆ ಅಧಿಕಾರದ ಆಸೆ ಇದೆಯಲ್ಲ, ಈ ಅಧಿಕಾರದ ಆಸೆಗೋಸ್ಕರ ಇವರು ಕೆಟ್ಟ ಹುಡುಗರಾಗ್ಬಿಟ್ರು. ಅದಕ್ಕೆ ಇವರಿಗೆ ಒಳ್ಳೆ ದಾರಿಯಲ್ಲಿ ತರಕ್ಕೆ ಏನ್ ಕಾಲ ಮಿಂಚಿಲ್ಲ. ಇಂತಹ ಯುವಕರು ಬೇಕು, ಇಂತಹ ನಾಯಕರುಗಳು ನಮಗೆ ಬೇಕು. ಆದ್ರೆ ಈಗ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಇವರಿಗೆ ಸರಿ ದಾರಿಯಲ್ಲಿ ತರಬೇಕು. ಇವರು ಎಲೆಕ್ಷನ್ ಅಲ್ಲಿ ಗೆದ್ದಿದ್ದಾರೆ ಅಂದ್ರೆ ಇವ್ರನ್ನ ಅನರ್ಹನ ಮಾಡಬೇಕು. ಕೂಡಲೇ ಯುವ ಕಾಂಗ್ರೆಸ್, ಜಿಲ್ಲಾ ಯುವ ಕಾಂಗ್ರೆಸ್ನ ಚುನಾವಣೆ ಫಲಿತಾಂಶ ಪ್ರಕಟ ಮಾಡಬೇಕು. ನೀವು ಚುನಾವಣೆಯಲ್ಲಿ ಗೆಲ್ತಿರೋ ಸೋಲ್ತಿರೋ ಅದು ಬೇರೆ ಪ್ರಶ್ನೆ, ಆದ್ರೆ ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಆಗ್ತಿರಲ್ಲ, ಅದು ಮುಖ್ಯ. ನಿಮಗೆ ಒಂದೇ ಓಟ್ ಬಿದ್ರು ಬೇಸರ ಇಲ್ಲ, ಆದ್ರೆ ನೀವು ಚುನಾವಣೆಗೆ ಸ್ಪರ್ಧಿಸಿದ್ರಲ್ಲ, ನಮ್ಮಂಥ ಯುವಕರು ನಿಮ್ಮಂಥ ಯುವಕರು ಸಮಾಜದಲ್ಲಿ ಬಂದರೆ, ರಾಜಕೀಯದಲ್ಲಿ ಬಂದರೆ ಏನಾದರೂ ಒಂದು ದೇಶಕ್ಕೋ ಅಥವಾ ರಾಜ್ಯಕ್ಕೋ ಏನೋ ಒಂದು ಕೊಡುಗೆ ಕೊಡ್ಬೋದು ಅನ್ನೋ ಉದ್ದೇಶದಿಂದ ಬರಬೇಕು. ಅದನ್ನು ಬಿಟ್ಟು ನೀವು FAKE ID ಕಾರ್ಡ್ನ ಕ್ರಿಯೇಟ್ ಮಾಡಿ ನೀವು ಯುವ ಮತದಾರರನ್ನ ನೀವು ದಾರಿ ತಪ್ಪಿಸಿ ಇಂಥ ಎಲ್ಲ ಕೆಲಸ ಮಾಡಿರೋದನ್ನ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಪಕ್ಷ ಕ್ಷಮಿಸಬಾರ್ದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ನಾನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಏನು ಅಂಜುಮನೆ ಇಸ್ಲಾಮಿಯ ಎಲೆಕ್ಷನ್ ಇಂದು ಏನು 22ನೇ ತಾರೀಕು ಎಲೆಕ್ಷನ್ ನಿಲ್ತಾ ಇದೆ, ಅದಕ್ಕೆ 57 ಜನ ಸ್ಪರ್ಧಿಗಳು ಆಕಾಂಕ್ಷಿಗಳು ತನ್ನ ಹೆಸರನ್ನು ನೋಂದಾಯಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಯಾರೆಲ್ಲ ಸೂಕ್ತ ಅಭ್ಯರ್ಥಿಗಳು ಹಾಗೂ ಯಾರೆಲ್ಲ ಯಾರ ಮೇಲೆ ಕ್ರಿಮಿನಲ್ ಕೇಸ್ಗಳಿದೆ ಹಾಗೂ ಯಾರೆಲ್ಲ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಅವರಿಗೆ ಏನು ಒಂದು ಸಮಾಜದ ಒಂದು ಹಿತದೃಷ್ಟಿಯಿಂದ ಅಭಿವೃದ್ಧಿಗೋಸ್ಕರ ಈ ಒಂದು ಚುನಾವಣೆ ಮಾಡಬೇಕಾಗಿದೆ. ಹಾಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ಏನೋ ಒಂದು ಯುವ ಕಾಂಗ್ರೆಸ್ಸಿನ ಒಂದು ಹಗರಣ ನಡೆದಿದೆ. ಕಾಂಗ್ರೆಸ್ ನಾನು ಪ್ರಾಮಾಣಿಕತನವನ್ನು ತೋರಿಸ್ಕೊಳ್ಳೋಕೆ ಕಾಂಗ್ರೆಸ್ ಪಕ್ಷದವರು ಏನೆಲ್ಲ ಮಾಡ್ತಾರೆ, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನಾದರೂ ಇವರ ಮೇಲೆ ಏನು 4 ಜನರ ಮೇಲೆ ಕ್ರಮ ತಗೊಂಡಿಲ್ಲ ಅಂದರೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ತೀನಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಜೊತೆ ನೀವು ಕೈ ಜೋಡಿಸಿ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋಕ್ಕೆ ನಾವೆಲ್ಲ ಸೇರಿ ಪ್ರಯತ್ನ ಪಡುವೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ಕಾರ್ಯಕ್ರಮನ ಮುಗಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.